ವೈಜ್ಞಾನಿಕ ವಿಶ್ಲೇಷಣೆ ತಂದ್ರೆ ವೃತ್ತಿ ಧರ್ಮ ಹೇಗಾಗತ್ತೆ ಅಂತೇಳಿ ನೀವು ವೈಜ್ಞಾನಿಕವಾಗಿ ಕಂಡುಹಿಡಿಯಲಿಕ್ಕೆ ಹೋದ್ರೆ ಎಲ್ಲ ವೈಜ್ಞಾನಿಕ ಲೇಖಕರಿಗೂ ಕೂಡ ನನ್ನ ಒಂದೇ ಪ್ರಶ್ನೆ, ಪಿನಾಕ ಹಸ್ತಾಯ ಅಂತ ಹೇಳಿದ್ರೆ ಏನು ಅಂತ. ನಮಸ್ತೆ ಎಲ್ರಿಗೂ. ಖಾಲಿ ಪುಸ್ತಕ ಅಂತ ಹೇಳುವಂತ ಹೆಸರನ್ನ ನಾನೇ ಈ ಸಲ ಚಾಯ್ಸ್ ಮಾಡಿ ನನ್ನ ಒಂದು ಯೂಟ್ಯೂಬ್ ಚಾನಲ್ಗೆ ಇಟ್ಟಿದ್ದೇನೆ. ತುಂಬಾ ಜನ ನೋಡ್ತಾ ಇದ್ದೀರಿ, ಅದೇ ಖುಷಿ. ಖಂಡಿತ ಹಳೆಯದ್ ಯಾವುದು ತಪ್ಪಲ್ಲ, ಹೊಸತ್ ಯಾವುದು ತಪ್ಪಲ್ಲ. ಈ ಮಧ್ಯದಲ್ಲಿ ಇರುವಂತವರಿಗೆ ನಾವ್ ಏನ್ ಹೇಳ್ಬೋದು ಅಂತ ಹೇಳೋದನ್ನ ನಾನಿಲ್ಲಿ ಹೇಳ್ತಾ ಹೋಗ್ತಾ ಇದ್ದೇನೆ. ಅದಕ್ಕಿಂತ ಹೆಚ್ಚಿನ ಜ್ಞಾನ ನನ್ನಲ್ಲೂ ಇಲ್ಲ, ನಾನು ಈಗಲೂ ಕೂಡ ಕಲಿಯುವ ವಿದ್ಯಾರ್ಥಿಯೇ. ದೇವರಿರ್ಬಹುದು, ದೈವಗಳಿರ್ಬಹುದು, ಪ್ರಕೃತಿ ಇರ್ಬಹುದು, ಮನುಷ್ಯ, ಸೆಕ್ಸ್ ಇರ್ಬಹುದು, ಅಥವಾ ಆ ಹೆಣ್ಣು ಗಂಡು ಎಂಬಂತ ಭೇದ ಇರ್ಬಹುದು. ಪ್ರತಿಯೊಂದು ಕೂಡ ಒಂದು ಒಬ್ಬರ ಜೀವನದಲ್ಲಿ ಅಥವಾ ಒಂದು ವಿಶ್ವದಲ್ಲಿ ಆಗುವಂತಹ ಒಂದಿಷ್ಟು ಘಟನೆಗಳು, ಆ ಘಟನೆಗೆ ಸಂಬಂಧಪಟ್ಟಂತ ಒಂದಿಷ್ಟು ವಾಕ್ಯಗಳು, ಆ ವಾಕ್ಯಗಳಿಗೆ ಸಂಬಂಧಪಟ್ಟಂತ ಒಂದಿಷ್ಟು ಚುಟುಕುಗಳು, ಆ ಚುಟುಕುಗಳಿಂದಲೇ ಜೀವನ ಸಾರ್ಥಕ ಆಗ್ಬೇಕು. ಆ ಸಾರ್ಥಕತೆಗೆ ಭಗವಂತನ ಕೃಪೆ ಇರ್ಬೇಕು ಅಂತಾನೆ ಎಲ್ಲರೂ ಕೂಡ ಭಗವಂತನ ಹತ್ರ ಬೇಡ್ಕೊಳ್ತಾ ಇರ್ತಾರೆ. ಸೊ ಓಂ ನಮಃ ಶಿವಾಯ. ಈ ಓಂ ನಮಃ ಶಿವಾಯ ಅಂತ ಹೇಳೋದೇ ಒಂಥರ ಈ ಏನೂ ಇಲ್ಲದ ಭಾವಗಳು. ಈ ಏನೂ ಇಲ್ಲದ ಭಾವ ಅಂತ ಹೇಳಿದ್ರೆ ಅದೇ ಖಾಲಿ ಪುಸ್ತಕ. ಸೊ ಏನೂ ಇಲ್ಲದ ಭಾವಕ್ಕೆ ಒಂದಿಷ್ಟು ಭಾವನೆಗಳನ್ನ ತುಂಬೋಣ ಇವತ್ತಿನ ಓಂ ನಮಃ ಶಿವಾಯದೊಂದಿಗೆ. ಇದು ಶಂಕರಾಚಾರ್ಯರು ಬರೆದಂತಹ ಒಂದು ಶ್ಲೋಕ, ಶಿವಪಂಚಾಕ್ಷರಿ ಸ್ತೋತ್ರಂ ಅಂತ ಹೇಳ್ತಾರೆ. ನಾಗೇಂದ್ರ ಹರಾಯ ತ್ರಿಲೋಚನಾಯ ಭಸ್ಮಾಂಗಧಾರಾಯ ಮಹೇಶ್ವರಾಯ ನಿತ್ಯಾಯ ಶುದ್ಧಾಯ ದಿಗಂಬರಾಯ ತಸ್ಮೈ ನಕಾರಾಯ ನಮಃ ಶಿವಾಯ. ಅಂದ್ರೆ ಜಗತ್ತು ಪ್ರಾಣಿಗಳಿಂದ, ಪಕ್ಷಿಗಳಿಂದ, ದೇವಲೋಕಗಳಿಂದ, ಭಸ್ಮಗಳಿಂದ, ಭಸ್ಮ ಅಂದ್ರೆ ನೀವಿಲ್ಲಿ ಮಣ್ಣು ಅಂತಾನೂ ತಗೊಳ್ಬಹುದು, ಎಲ್ಲದರಿಂದ ತುಂಬಿ ಹೋಗಿದೆ. ದಿಗಂಬರನಾಗಿದ್ರು ಕೂಡ ಮನಸ್ಸು ಶುದ್ಧವಾಗಿರ್ಬೇಕು ಅಂತ ಹೇಳೋದನ್ನ ಶಂಕರಾಚಾರ್ಯರು ಈ ಎರಡು ಲೈನಲ್ಲಿ ಹೇಳಿದ್ದಾರೆ. ನಾವ್ ಯಾಕೋ ಅದನ್ನ ವೈಜ್ಞಾನಿಕತೆಗೆ ತಗೊಂಡು ಹೋಗಿ ಇದ್ರಲ್ಲಿ ಏನೋ ಶಿವನೇ ನಗ್ನತೆಯನ್ನ ಪ್ರದರ್ಶನ ಮಾಡ್ತಾನೆ, ಕಾಮ ಪ್ರಚೋದಿತ ಅಂತ ಹೇಳೋದನ್ನ ಹೇಳ್ತಾರೇನೋ ಲೇಖನ ಬರೆಯೋರು ತುಂಬಾ ಜನ ಇದ್ದಾರೆ. ನಂತರದ ಶ್ಲೋಕ ನೋಡಿ. ಮಂದಾಕಿನಿ ಸಲಿಲ ಚಂದನ ಚರ್ಚಿತಾಯ ನಂದೀಶ್ವರ ಪ್ರಮಥನಾಥ ಮಹೇಶ್ವರಾಯ ಮಂದಾರ ಮುಖ್ಯ ಬಹುಪುಷ್ಪ ಸುಪೂಜಿತಾಯ ತಸ್ಮೈ ಮಕಾರಾಯ ನಮಃ ಶಿವಾಯ. ಎಷ್ಟು ಚಂದದ ಭಾವ ನೋಡಿ. ಮಂದಾಕಿನಿ ಚಂದನ ಚರ್ಚಿತ ಅಂದ್ರೆ ಚಂದನದ ಹಾಗೆ ಹೊಳೆ ಹೊಳೆಯುವಂತಹ ಮಂದಾಕಿನಿ. ಮಂದಾಕಿನಿ ಅಂದ್ರೆ ನದಿ, ಜಲ ಆಯ್ತಾ. ನಂತರ ನಂದೀಶ್ವರ ಅಂದ್ರೆ ಪ್ರಾಣಿ. ನಂತರ ಮಂದಾರ, ಮಂದಾರ ಅಂತ ಹೇಳಿದ್ರೆ ಹೂವು. ಈ ರೀತಿಯಾಗಿ ಪೂಜೆ ಮಾಡೋದು ಅಂದ್ರೆ ಇಲ್ಲಿ ಒಂದು ಶಿವನ ಆಕೃತಿಯೊಳಗಡೆ ನಾವು ಹೂವು, ಪ್ರಾಣಿ ಹಾಗೂ ನೀರನ್ನ ನೋಡ್ಬೇಕು. ಈ ರೀತಿ ನೋಡಿದಾಗ ಮನುಷ್ಯನ ಜೀವನದ ಪರಿಕಲ್ಪನೆಯಲ್ಲಿ ಎಲ್ಲವೂ ಕೂಡ ಲಾಭ ನಷ್ಟದ ಲೆಕ್ಕಾಚಾರಕ್ಕಿಂತ ಹೊರತುಪಡಿಸಿ ಕೂಡ ಒಂದಿಷ್ಟು ಜ್ಞಾನ ಸಂಪಾದನೆ ಆಗ್ತದೆ ಅಂತ ಹೇಳೋದು ಕೂಡ ಇರ್ಬೋದು. ಬಟ್ ವೈಜ್ಞಾನಿಕ ಲೇಖಕರು ಓಹೋ ಶಿವನಲ್ಲಿ ಇಷ್ಟೆಲ್ಲ ಇದೆ, ಶಿವನಿಗೆ ಪ್ರಾಣಿ, ಶಿವನೇ ಪ್ರಾಣಿ, ಈ ರೀತಿಯಾಗಿ ವಿಭಕ್ತಿ ಪ್ರತ್ಯಯಗಳನ್ನ ಮಿಕ್ಸ್ ಮಾಡಿ ನಿಮ್ಮೆದುರಿಗೆ ಇಡುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಮುಂದಿನ ಒಂದು ಶ್ಲೋಕ ನೋಡಿ. ಅಂದ್ರೆ ಶ್ಲೋಕ ಅಂದ್ರೆ ಇದರದ್ದೇ ಮುಂದಿನ ಭಾಗ. ಶಿವಾಯ ಗೌರಿ ವದನಾರವಿಂದ ಸೂರ್ಯಾಯ ದಕ್ಷ ಧ್ವರನಾಶಕಾಯ ಶ್ರೀನೀಲಕಂಠಾಯ ವೃಷಭಧ್ವಜಾಯ ತಸ್ಮೈ ಶಿಕಾರಾಯ ನಮಃ ಶಿವಾಯ. ಅಂದ್ರೆ ಹೆಣ್ಣಿಲ್ಲದೆ ಪ್ರಕೃತಿ ಇಲ್ಲ, ಹೆಣ್ಣಿಲ್ಲದೆ ಪುರುಷನಿಲ್ಲ. ಹಾಗಾಗಿ ಹೆಣ್ಣಿನೊಂದಿಗೆ ವೃಷಭದಂತ ಗೂಳಿ ಇದ್ರು ಕೂಡ ಆ ಗೂಳಿ ನೀಲಕಂಠನಂತೆ ಪರಿವರ್ತನೆ, ಅಂದ್ರೆ ನಾಗ ಅಂದ್ರೆ ಹಾವು, ಸರೀಸೃಪ, ಅದಕ್ಕೆ ಬಂದ್ವಿ ನಾವಿಲ್ಲಿಗೆ. ಇದು ಎಲ್ಲವನ್ನ ಸೇರಿದ್ರು ಕೂಡನು ಲಾಸ್ಟಿಗೆ ಕೊನೆಗೆ ಬರುವುದು ಶಿವ ಮತ್ತೆ ಗೌರಿ ಸೇರಿದಾಗ ಬಂದಿರುವಂತ ಮಂದಾರವೆಂಬ ಪುಷ್ಪವೇ ಅಂತ. ಅಂದ್ರೆ ಇಲ್ಲಿ ಪ್ರಾಣಿ, ಗೂಳಿಯಂತಹ ಒಂದು ಪ್ರಾಣಿಯನ್ನ ಸೇರಿಸಿಕೊಂಡಂತ ಶಿವನೇ ಸಾಧು ಪ್ರಾಣಿಯಾದಾಗ ನಾವೆಲ್ಲರೂ ಯಾವ ಲೆಕ್ಕ ಅಂತ ಕೇಳಿರ್ಬೋದು. ಶಂಕರಾಚಾರ್ಯರು ದೇವರ ಹತ್ರನೇ ಕೇಳಿರ್ಬೋದು, ಅವ್ರಿಗೆ ಉತ್ತರ ಸಿಕ್ಕಿತ್ತು. ಬಟ್ ನಾವೀಗ ವೈಜ್ಞಾನಿಕತೆ ತಿರುಗಿ ಓಹೋ ಹೋ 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 ವೃಷಭ ಕೂಡನು ಒಂದು ದೇವರು ಅಂತಾಯ್ತು, ಅದಕ್ಕೆ ಅವನಿಗೆ ಬಸವ ಅಂತ ಹೇಳಿ ಹೆಸರಿಟ್ರು, ಹಾಗಾಗಿ ಬಸವ ತತ್ವ ಬಂತು ಅಂತ ಹೇಳುವಂತ ಒಂದು ಲೇಖನ ಇರ್ಬೋದು. ಅಥವಾ ಆಗ ಕೊಂಕಣಿ ಮಾತಾಡ್ತಿದ್ರು ಅಂತ ಇವತ್ತೆಲ್ಲ ಓದಿದೆ ನಾನು, ಇಂಥದಕ್ಕೆ ತಗೊಂಡೋಗಿ ಅವಹೇಳನ ಮಾಡ್ತಾ ಇದ್ದೇವೆ. ಇದು ವೈಜ್ಞಾನಿಕತೆ ಲೇಖನಕ್ಕೆ ಆರಾಮ್ಸೆ ಸಿಗುವಂತಹ ಒಂದಿಷ್ಟು ಸೊಬಗುಗಳು ಅಂತ ಹೇಳ್ಬೋದು. ಇದನ್ನ ವೈಜ್ಞಾನಿಕವಾಗಿ ಏನಾದ್ರೂ ತಗೊಂಡು ಹೋದ್ರೆ ಪ್ರಾಣಿ ಸಂಕುಲದಿಂದ ಮನುಷ್ಯನಿಗೆ ಏನೇನು ಉಪಯೋಗ ಇದೆ ಅಂತ ಹೇಳೋದನ್ನು ಕೂಡ ಕಲಿಬೋದಿತ್ತೇನೋ. ಮೊಮ್ಮಕ್ಕಳು ಕೇಳ್ತಾರಲ್ಲ ಅವರಿಗೋಸ್ಕರ. ಮುಂದಿನ ಒಂದು ಶ್ಲೋಕ ನೋಡಿ. ವಶಿಷ್ಠ ಕುಂಭೋದ್ಭವ ಗೌತಮಾದಿ ಮುನೀಂದ್ರ ದೇವಾರ್ಚಿತ ಶೇಖರಾಯ ಚಂದ್ರಾರ್ಕ ವೈಶ್ವಾನರಲೋಚನಾಯ ತಸ್ಮೈ ವಕಾರಾಯ ನಮಃ ಶಿವಾಯ. ಇಲ್ಲಿ ಋಷಿಮುನಿಗಳ ಬಗ್ಗೆ ಹೇಳಿದ್ದಾರೆ. ಇವರೆಲ್ಲರೂ ಕೂಡ ಈಗ ಇದ್ರೋ ಇಲ್ವೋ ವೈಜ್ಞಾನಿಕ ಲೇಖನ ಬರಿಬೇಕು, ಅವರ ಮೂಲ ಹುಡುಕ್ಬೇಕು. ಮೂಲ ಹುಡ್ಕೊಂಡು ಹೋದ್ರೆ ಖಂಡಿತ ಅವರಿಗೆ ಸಿಗೋದಿಲ್ಲ. ಹಾಗಾಗಿ ಅವ್ರು ಏನ್ ಮಾಡ್ಬೇಕು, ಇವ್ರು ಯಾರು ಇಲ್ಲ ಅಂತ ಸಾಧನೆ ಮಾಡ್ಬೇಕು. ಇವ್ರು ಯಾರು ಇಲ್ಲ ಅಂತ ಸಾಧನೆ ಮಾಡ್ಬೇಕಂತ ಹೇಳಿದ್ರೆ ಚಂಚಲತೆಯಿಂದ ಕೂಡಿದ ವೈಶ್ವಿಕ ಜನಾಂಗವನ್ನ ಸೆಳಿಬೇಕು. ಈಗ ಆಗ್ತಿರೋದದೇ. ಚಂದ್ರ ಚಂಚಲ, ವೈಶ್ವ ಅಂತ ಹೇಳಿದ್ರೆ ವೈಶ್ವಿಕ ಅಂತ ತಗೊಳ್ಳಿ. ಈ ರೀತಿ ತಗೊಂಡಾಗ ಮನುಷ್ಯನ ಒಂದಿಷ್ಟು ಮೈಂಡ್ ಕ್ಯಾಲ್ಕುಲೇಷನ್ ಏನಿದೆಯಲ್ಲ ಇದನ್ನ ತಿರುಗಿಸ್ಬೋದು. ಆದ್ರೆ ಇಲ್ಲಿ ಶಿವನ ಮೂಲಕ ನಾವೆಲ್ಲರೂ ಏನ್ ತಗೊಳ್ಬೇಕಂತ ಹೇಳಿದ್ರೆ, ಈ ವೈಶ್ವಿಕ ಜಗತ್ತಿನಲ್ಲಿ ಇದ್ದುಕೊಂಡು ಸೂರ್ಯ, ಶಿವ, ಈ ಸಪ್ತರ್ಷಿಗಳು ಯಾರಿದ್ದಾರೋ ಅವರಲ್ಲಿರುವಂತ ಜ್ಞಾನವನ್ನ ಸೆಳೆದುಕೊಂಡು ನಮ್ಮ ಧರ್ಮವನ್ನ, ಅಂದ್ರೆ ನಮ್ಮ ವೃತ್ತಿ ಧರ್ಮವನ್ನ ಸೇರಿಸಿಕೊಂಡು ಮುಂದುವರಿಬೇಕು. ಇದು ಮುಂದುವರೆದಾಗ್ಲೇ ಜಗತ್ತಿನಲ್ಲಿ ಶಾಂತಿ, ಸಮೃದ್ಧಿ ಎಲ್ಲವೂ ಸಿಗುತ್ತೆ ಅಂತ ಹೇಳಿ ಇಷ್ಟೇ ಈ ಒಂದು ಶ್ಲೋಕದಲ್ಲಿ ಇರುವಂತದ್ದು. ಬಟ್ ವೈಜ್ಞಾನಿಕ ಲೇಖಕರಿಗೆ ಏನ್ ಸಿಗುತ್ತೆ? ಯಕ್ಷ ಪ್ರಶ್ನೆ. ಯಾಕೆಂದ್ರೆ ಮುಂದಿನ ಈ ಒಂದು ಭಾಗದ ಕೊನೆಯ ಅಕ್ಷರದ ಶ್ಲೋಕ ಅದೇ. ಯಕ್ಷ ಸ್ವರೂಪಾಯ ಜಟಾಧರಾಯ ಪಿನಾಕಹಸ್ತಾಯ ಸನಾತನಾಯ ದಿವ್ಯಾಯ ದೇವಾಯ ದಿಗಂಬರಾಯ ತಸ್ಮೈ ಯಕಾರಾಯ ನಮಃ ಶಿವಾಯ. ನೋಡಿ, ನಾನು ಆಗ ಹೇಳಿದೆ ಯಕ್ಷ ಪ್ರಶ್ನೆ ಅಂತೇಳಿ, ಯಕ್ಷ ಪ್ರಶ್ನೆ ಇಲ್ಲೇ ಬಂತು. ಸೊ ಯಾವುದನ್ನು ಇದಮಿತ್ತಂ ಹೇಳಲಿಕ್ಕಾಗದೇ ಇರುವಂತದ್ದೇ ಯಕ್ಷ ಪ್ರಶ್ನೆ. ಹಾಗಾಗಿ ನೀನು ಎಲ್ಲೇ ಇರು, ಶುದ್ಧ ಪೂರ್ಣವಾಗಿ ಏಕಾಗ್ರತೆಯಿಂದ ನೀನು ಯಾವ ಪರಿಸ್ಥಿತಿಯಲ್ಲಿರು ದೇವರನ್ನ ನೆನಪು ಮಾಡ್ಕೊಂಡ್ರೆ, ದೇವರು ಅಂತ ಹೇಳಿದ್ರೆ ಧನಾತ್ಮಕ ಚಿಂತನೆಗಳನ್ನ ಬೆಳೆಸ್ಕೊಂಡ್ರೆ ನೀನು ನಿನ್ನೊಂದಿಗೆ ನಿನ್ನ ಕುಟುಂಬ, ನಿನ್ನ ಕುಟುಂಬದೊಂದಿಗೆ ನಿನ್ನೂರು, ನಿನ್ನ ದೇಶ ಅಂತ ಹೇಳೋದನ್ನ ನೀನು ಬೆಳೆಸ್ಕೊಳ್ಬಹುದು ಅಂತ ಹೇಳುವಂತದನ್ನ ನಾವು ಆವತ್ತಿನ ಕಾಲಕ್ಕೆ ಶಂಕರಾಚಾರ್ಯರು ದೇವರಲ್ಲಿ ಕೇಳಿದಾಗ ದೇವರು ಹೇಳಿರ್ಬೋದೇನೋ. ಈಗ ನಾವು ಈಗಿನ ಜಗತ್ತಿಗೆ ತಗೊಂಡಾಗ ನಾವು ಹೇಳಿದಂತ, ಈಗ ನಾನು ಹೇಳಿದಂಥದ್ದು ನಾವಿಗೆ ತಗೊಂಡಾಗ ನಾನು ಹೇಳಿದಂತ ಪರಿಕಲ್ಪನೆಯಲ್ಲಿ ವೈಶ್ವಿಕ ಜಗತ್ತನ್ನ ನಾವು ಇತ್ತೀಚೆಗೆ ತುಂಬಾ ಕಾಣ್ತಾ ಇದ್ದೇವೆ. ಸೊ ವೈಶ್ವಿಕ ಜಗತ್ತಿನಲ್ಲಿ ಕೂಡ ಸನಾತನ ಧರ್ಮದ ಮೂಲ ಅಂಶಗಳಿದೆ. ಇದನ್ನೇ ನಾವು ವೃತ್ತಿ ಧರ್ಮದೊಂದಿಗೆ ಸನಾತನವನ್ನ ಸೇರಿಸುವುದು ಅಂತ ಹೇಳ್ತೇವೆ. ನಂತರ ಕೊನೆಯದು ಪಂಚಾಕ್ಷರಮಿದಂ ಪುಣ್ಯಂ ಯಃ ಪಠೇಚ್ಚಿವ ಸನ್ನಿಧೌ ಶಿವಲೋಕಮವಾಪ್ನೋತಿ ಶಿವೇನ ಸಹ ಮೋದತೆ. ಶಿವಪಂಚಾಕ್ಷರಿ ಸ್ತೋತ್ರಂ ಸಂಪೂರ್ಣಂ ಅಂತಿದೆ. ಮೊನ್ನೆ ಸಂಸ್ಕೃತ ಹೇರಿಕೆ ಅಂತ ಹೇಳಿ ಬಂದದ್ದು ಇದೆ. ಅಂದ್ರೆ ಈ ಪಂಚಾಕ್ಷರ ಹೇಳದೇ ಇದ್ರೆ ನಿಮ್ಗೆ ಶಿವಲೋಕ ಸಿಗುತ್ತೆ ಅಥವಾ ಸಿಗೋದಿಲ್ಲ ಅಂತ ಹೇಳೋದಲ್ಲ. ಇಲ್ಲಿ ಗುರುವಿಗೆ ಯಾರು ಇದನ್ನ ಬರ್ದಿದಾರೋ ಅವರಿಗೆ ನಾವು ನಮ್ಮ ಭಕ್ತಿಪೂರ್ವಕವಾದ ನಮನಗಳನ್ನ ಸಲ್ಲಿಸ್ಲಿಕ್ಕೆ ಈ ಒಂದು ಎರಡು ಸಾಲಿನ ಶ್ಲೋಕದಲ್ಲಿ ಶಂಕರಾಚಾರ್ಯರು ಹೇಳಿದ್ದಾರೆ. ಯಾಕೆ ಅಂದ್ರೆ ಶಂಕರಾಚಾರ್ಯರು ಸ್ವತಃ ಒಬ್ರು ಗುರುಗಳಾದ್ರೂ ಕೂಡ ಅವರಿಗೆ ಇನ್ನೊಬ್ರು ಗುರುಗಳಿದ್ರು, ಆ ಗುರುಗಳಿಗೆ ಇನ್ನೊಬ್ರು ಗುರುಗಳಿದ್ರು. ಸೊ ಈ ಗುರು ಸಂಚಲನ ಅಂತ ಹೇಳೋದು ದೇವರವರೆಗೂ ಹೋಗಿ ಮುಟ್ಟಿದೆ. ಹಾಗಾಗಿ ಎಲ್ಲಾ ಗುರುಗಳಿಗೆ ನಾವು ವಂದನೆ ಕೊಡ್ಬೇಕಂತ ಹೇಳಿದ್ರೆ ಈ ವಂದನೆಯನ್ನ ಸಲ್ಲಿಸಿದ್ರೆ ಅವಾಗ ಮಾತ್ರ ಈ ಒಂದು ಓಂ ನಮಃ ಶಿವಾಯ ಅಂತ ಹೇಳೋದು ಅರ್ಥಪೂರ್ಣವಾಗಿರುತ್ತೆ. ಹಾಗಾಗಿ ಕೈಲಾಸಕ್ಕೆ ಹೋಗ್ಬೇಕಾದ್ರೆ ಓಂ ನಮಃ ಶಿವಾಯ ಕಲಿಬೇಕಂತ ಹೇಳಿ ಎಲ್ಲೂ ಕೂಡ ಶಂಕರಾಚಾರ್ಯರಾಗ್ಲಿ ನಾನಾಗ್ಲಿ ಇಲ್ಲಿ ಹೇಳ್ತಾ ಇಲ್ಲ. ಇನ್ನು ಇದ್ರ ಬಗ್ಗೆ ವೈಜ್ಞಾನಿಕ ಲೇಖನ ಬರೆಯೋರು ಏನ್ ಹೇಳ್ಬೋದು? ಓ, ಇವ್ರು ಬೇಗ ಸಾಯ್ಲಿ ಅಂತ ಹೇಳಿ ಈ ರೀತಿಯಾದಂತ ಶ್ಲೋಕವನ್ನು ರಚಿಸಿದ್ದಾರೆ ಅಂತ ಹೇಳಿ ಹೇಳ್ಬೋದಾ? ಖಂಡಿತ ಹೇಳ್ಬೋದು. ಯಾಕೆಂದ್ರೆ ಅವರು ವೈಜ್ಞಾನಿಕ ಲೇಖಕರು, ವೈಜ್ಞಾನಿಕ ಬರಹಗಾರರು, ವೈಜ್ಞಾನಿಕ ಚಿಂತನೆಗಳು.
ವೈಜ್ಞಾನಿಕ ಚಿಂತನೆಗಳು ಬೇಡವಾ? ಖಂಡಿತ ಬೇಕು. ಈಗ ನಾನು ಹೇಳಿದಂಥದ್ದು ಎಲ್ಲದೂ ಕೂಡ ಬೌದ್ಧಿಕವಾಗಿ, ವೈಜ್ಞಾನಿಕವಾಗಿ, ವೈಚಾರಿಕವಾಗಿ, ಸಾಮಾಜಿಕವಾಗಿ ತೆಗೆದುಕೊಂಡು ಹೋದಂತಹ ಮಾತುಗಳು. ಈ ಓಂ ನಮಃ ಶಿವಾಯದಿಂದ ನಮ್ಮ ವೃತ್ತಿ ಧರ್ಮ, ನಮ್ಮ ಕುಟುಂಬ ಅಥವಾ ನಮ್ಮ ದೇಶ ಅಥವಾ ನಮ್ಮ ಪರಿಸರವನ್ನ ನಾವು ಕಾಪಾಡ್ಕೊಳ್ತಿದ್ದೇವೆ ಅಂತ ಹೇಳಿದ್ರೆ ಇದಕ್ಕಿಂತ ಧನಾತ್ಮಕ ಚಿಂತನೆ ನಮಗೆ ಏನ್ ಬೇಕು? ಈ ರೀತಿ ಧನಾತ್ಮಕ ಚಿಂತನೆಗಳನ್ನ ಶಾಲೆಗಳಲ್ಲಿ ಪೋಷಕರು ಅಥವಾ ಅಕ್ಕಪಕ್ಕದವರು ಮಕ್ಕಳಲ್ಲಿ ಬೆಳೆಸಿದಾಗ ಮಕ್ಕಳು ಕೇಳುವಂತ ಪ್ರಶ್ನೆಗಳಿಗೆ ಚಿಕ್ಕ ಚಿಕ್ಕ ಕಥೆಗಳ ಮೂಲಕ ನಾವು ಉತ್ತರವನ್ನ ಕೊಡಬಹುದು. ಅದೇ ಗಜಮುಖ ಅಂತ ಹೇಳಿ ಯಾಕಾಯ್ತು ಅಂತ ಹೇಳುವಂತ ಕಥೆಗೆ ವೈಜ್ಞಾನಿಕ ಲೇಖನ ಬಂದಾಗ ನನಗನ್ಸಿದ್ದು, ಈ ರೀತಿಯಾಗಿ ನಾವು ಮಿಕ್ಸಪ್ ಮಾಡಿದ್ರೆ ಮಾತ್ರ ಮುಂದಿನ ಜನರಿಗೆ ಒಂದಿಷ್ಟು ಕುತೂಹಲವನ್ನ ಸೃಷ್ಟಿಸಬಹುದು. ಈ ಕುತೂಹಲಕ್ಕಾಗಿ ಪ್ರತಿಯೊಂದು ದಿನ ಪ್ರತಿಯೊಂದು ಶ್ಲೋಕವನ್ನು ನಾವು ಈ ರೀತಿಯಾಗಿ ಹಂಚಬಹುದು ಜನರಿಗೆ. ನೀವು ಮಾಡ್ತೀರಿ ಅಂತ ಹೇಳಿ ಅನ್ಕೊಂಡಿದ್ದೇನೆ. ಕೇಳಿ ಒಂದಿಷ್ಟು ಜನ ಸುಧಾರಿಸಿದ್ರೆ ಮೋಸ್ಟ್ಲಿ ನನಗನ್ಸೋದು ನಾನು ಹುಟ್ಟಿದ್ದು ಸಾರ್ಥಕ ಅಂತ. ಧನ್ಯವಾದಗಳು.